ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ಸ್ವಾಗತ. ಈ ದಿವಸ ನೋಡ್ರಿ, ನಾನು ಚಾತುರ್ಮಾಸದಲ್ಲಿ ಹಾಕುವಂಥ ರಂಗೋಲಿ ಮತ್ತು ಚಾತುರ್ಮಾಸ ಯಾವಾಗ ಪ್ರಾರಂಭ ಆಗ್ತದೆ ಅನ್ನೋದು ಹೇಳ್ತೀನಿ ನೋಡ್ರಿ. ಕೊನೆವರೆಗೂ ವಿಡಿಯೋ ನೋಡ್ರಿ, ಅಂದ್ರೆ ಪೂರ್ತಿ ನಿಮಗೆ ವಿಷಯ ತಿಳಿತೈತಿ.
ಬುಧವಾರ 17 ಜುಲೈ ಏಕಾದಶಿ, ಆಷಾಢ ಏಕಾದಶಿ ದಿನ ಪ್ರಾರಂಭ ಆಗುತ್ತೆ.
ಈ ಚಾತುರ್ಮಾಸ ಅನ್ನೋದು ನವಂಬರಲ್ಲಿ ಮುಗಿತೈತಿ ನೋಡ್ರಿ. ಇದು ನವಂಬರ್ 12ಕ್ಕೆ ಮುಗಿತೈತಿ. 4 ತಿಂಗಳ ಈ ಚಾತುರ್ಮಾಸ ಇರ್ತದೆ. ಈ ಟೈಮ್ ಒಳಗೆ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ಈ ಚಾತುರ್ಮಾಸ ರಂಗೋಲಿಯನ್ನು ಹಾಕಕ್ಕೆ ಸ್ಟಾರ್ಟ್ ಮಾಡಬೇಕು. 4 ತಿಂಗಳೂ ಹಾಕಬೇಕು. ಆಗಿಲ್ಲ ಅಂದ್ರೆ ನೀವು ಎಷ್ಟು ದಿನ ಹಾಕಬೇಕಂತ ನಾನು ಹೇಳ್ತೀನಿ, ಪೂರ್ತಿ ವಿಡಿಯೋ ನೋಡಿರಿ. ಫಸ್ಟ್ ನಾವೇನು ಮಾಡ್ಬೇಕಂತಂದ್ರೆ ಈ ರಂಗೋಲಿ ಹಾಕ್ಬೇಕಂದ್ರೆ ಮೊದಲು ನಾವು ಲಕ್ಷ್ಮೀನಾರಾಯಣರನ್ನು ರಂಗೋಲಿಯಲ್ಲಿ ಹಾಕಬೇಕು. ನಮ್ಗೆ ಹೆಂಗೆ ಬರುತ್ತೋ ಹಂಗೆ ಹಾಕಬೇಕು. ಇದು ಬಂದಿಲ್ಲ ಇನ್ ಕೇಸ್ ನಿಮ್ಗೆ ಹಾಕೋಕ್ಕಾಗಲ್ಲ ಅಂತಂದ್ರೆ ಲಕ್ಷ್ಮೀನಾರಾಯಣರ ಒಂದು ವಿಗ್ರಹ ಅಥವಾ ಫೋಟೋನ ಇಡಬಹುದು. ಅದನ್ನು ಇಟ್ಟು ಇನ್ನು ಮಿಕ್ಕಿರೋ ರಂಗೋಲಿ ಎಲ್ಲನೂ ಸಹ ಬಿಡಿಸ್ಕೋಬೇಕು. ಅವೆಲ್ಲ ಹಾಕಲೇಬೇಕು. ಇನ್ನು ಇದು ಲಕ್ಷ್ಮೀನಾರಾಯಣ ನಮ್ಗೆ ಹೆಂಗೆ ಬರುತ್ತೆ ಹಂಗೆ ನೋಡಿರಿ, ಟ್ರೈ ಮಾಡಿರಿ. ನಾನು ಹಂಗೆ ಟ್ರೈ ಮಾಡ್ತೀನಿ, ಎಷ್ಟು ಬರುತ್ತೋ ಅಷ್ಟು. ಈ ರಂಗೋಲಿನ 4 ತಿಂಗಳು ಹಾಕ್ತಾರೆ. ಚಾತುರ್ಮಾಸ ಅಂತಂದ್ರೆ 4 ತಿಂಗಳು. ಅದು ಈ ಏಕಾದಶಿ ಆಷಾಢದಲ್ಲಿ ಸ್ಟಾರ್ಟ್ ಆಗುತ್ತೆ ನೋಡಿರಿ. ಅವತ್ತಿಂದ ಶುರು ನೋಡಿರಿ. ಹೆಂಗೆ ಬೇಕು ಹಂಗೆ ತೆಗೀರಿ. ಸ್ವಲ್ಪ ಗೋಪದ್ಮ ಮತ್ತು ಲಕ್ಷ್ಮೀನಾರಾಯಣ, ಆಮೇಲೆ ಸ್ವಸ್ತಿಕ್, 33 ದೇವತೆಗಳು ಇದೆಲ್ಲ ತೆಗಿಬೇಕು. ಫಸ್ಟ್ ಇದನ್ನು ತೆಗಿಬೇಕು ನಾವು. ಆಮೇಲೆ ಒನ್ ಬೈ ಒನ್ ನಾನು ಯಾವ ಥರ ತೋರಿಸ್ತೀನಿ ನೋಡಿರಿ, ಆ ಥರ ನಾನು ತೆಗಿಬೇಕು. ಬಲಗಡೆ ಯಾವ್ದು ಬರುತ್ತೆ ಮತ್ತು ಎಡಗಡೆ ಯಾವ್ದು ಬರುತ್ತೆ ನೋಡಿ ಫಸ್ಟ್ ಅದನ್ನು ತೆಗಿಬೇಕು. ಆಮೇಲೆ ಈ 33 ದೇವತೆಗಳೇನದಾವೆ ನೋಡಿರಿ, ಅದನ್ನು ತೆಗಿಬೇಕಾಗತ್ತೆ. ನಾನು ಪ್ರತಿಯೊಂದನ್ನು ಇದ್ರೊಳಗೆ ಯಾವ ಥರ ಅಂತ ತೋರಿಸ್ತೀನಿ ನೋಡಿರಿ, ನೀವು ಅದೇ ಥರನ ತೆಗಿಬೋದು. ಸ್ವಲ್ಪ ನೋಡ್ಕೊಂಡು ಮನಸ್ಸಲ್ಲಿ ಅಂದ್ಕೊಂಡು ನಾವು ತೆಗಿಬೇಕು ಇದನ್ನು. ಅದೇ ಥರನ ನಮಗೆ ಕಾಣಿಸ್ತಾನೆ ದೇವರು. ಇದು ಚಾತುರ್ಮಾಸದ ಮಹತ್ವ ಭಾಳ ಅಂದ್ರೆ ಭಾಳ ಅದ ನೋಡಿರಿ ಫ್ರೆಂಡ್ಸ. ನಮ್ಮ ಕಡೆ ಇದು ಬ್ರಾಹ್ಮಿಣ್ಸ್ ಅದ ಜಾಸ್ತಿ ಮಾಡ್ತಾರೆ, ಇದನ್ನು ರಂಗೋಲಿ ಹಾಕ್ತಾರೆ. ಮತ್ತು ರಂಗೋಲಿದು ಭಾಳ ಅಂದ್ರೆ ಭಾಳ ಮಹತ್ವ ಐತೆ ಅಂತ ಹೇಳ್ತೀನಿ ನಾನು. ಮಾಸದೊಳಗೆ ವ್ರತ ಪೂಜೆ ನಿಯಮಗಳನ್ನು ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ ನಮಗೆ ನಾವು ಎಷ್ಟು ಮಾಡ್ತೀವಿ ನೋಡಿರಿ, ಅದರ ನೂರಷ್ಟು ಫಲ ದೇವರು ನಮಗೆ ಕೊಡ್ತಾನಂತ. ಹಾಗಾಗಿ ನಾವು ಮಾಡ್ಬೇಕು ನೋಡಿರಿ. ಈ ಟೈಮ್ ಒಳಗನ ಜಾಸ್ತಿ ವ್ರತಗಳನ್ನು ಮಾಡ್ತಾರೆ. ಇದು ಒಂದು ವ್ರತ ಅಂತಲೇ ಹೇಳ್ಬೋದು. ರಂಗೋಲಿ ಹಾಕೋದು ಸಹ ಒಂದು ವ್ರತ ಹಿಡ್ದಂಗಿದು.
ಫಸ್ಟ್ ಇದು ಹಾಕೊಂಡ್ಮೇಲೆ ಆಮೇಲೆ ಶಂಖ ಚಕ್ರ ಅದನ್ನು ಎರಡನ್ನೂ ಹಾಕೋಬೇಕು. ನೋಡಿಕೊಂಡು ಹಾಕ್ರಿ, ಬಲಕ್ಕೆ ಎಡಕ್ಕೆ ಎರಡು ಕಡೆನೂ ಹಾಕಬೇಕು. ನಾ ಯಾವ ಥರ ಹಾಕ್ತೀನಿ ನೋಡಿರಿ, ಅದೇ ಥರನ ನೀವು ಹಾಕ್ರಿ. ಒಂದು ಹಾಡು ಐತಿ, ಇದು ಹಾಡ್ಕೊತನಾರ ರಂಗೋಲಿ ಹಾಕ್ಬೋದು, ಅಥವಾ ಇದು ನಾವು ಫಸ್ಟ್ ರಂಗೋಲಿ ಹಾಕಿದ ಮೇಲಾರ ಹಾಡಬಹುದು. ನಿಮ್ಗೆ ಯಾವ ಥರ ಅನುಕೂಲ ಆ ಥರ ನೋಡಿರಿ. ಇದು ಲಕ್ಷ್ಮಿ ಮತ್ತು ನಾರಾಯಣನ ಬಿಡಿಸಿದ ಮೇಲೆ ಕಮಲವನ್ನು ಬಿಡಿಸ್ಬೇಕು. ಬಿಡಿಸಿ ಆಮೇಲೆ ಮಿಕ್ಕಿರೋ ರಂಗೋಲಿ ಎಲ್ಲ ಹಾಕ್ಕೊಂತ ಹೋಗ್ಬೇಕು. ಅದು ಏನಂತಂದರೆ ಏಕಾದಶಿ ವಿಷ್ಣುನ, ದ್ವಾದಶಿ ದ್ವಾರಪಾಲಕರನ್ನು, ಇಂದ್ರನ, ಚಂದ್ರನ, ದೇವೇಂದ್ರನ, ಪಂಚಪಾಂಡವರನ್ನು ಕೂಡಿ ಪಗಡಿ ಆಡೋ ಹೊತ್ತೊಳಗೆ ತಂತಿ ಬೇಲಿ ಹರಿತು ಅಂತ ದ್ವಾರಪಾಲಕರು ಹೇಳ್ತಾರೆ. ಇದು ಸಾಕ್ಷಾತ್ ಶ್ರೀಕೃಷ್ಣ ಮತ್ತು ತನ್ನ ತಂಗಿ ಸುಭದ್ರಗ ಹೇಳಿದಂತಹದ್ದು ನೋಡ್ರಿ. ಶಂಖಚಕ್ರ ಅದನ್ನೆಲ್ಲ ಹಾಕೋಬೇಕು. ಬಲಗಡೆ ಹಾಕ್ರಿ ನೋಡ್ರಿ, ತೋರ್ಸಾತೀನಿ. ಅದಕ್ಕೆ ಊರೊಳಗೆ ರಂಗೋಲಿ ಯಾರ್ಯಾರು ಹಾಕ್ಯಾರ ನೋಡ್ಕೊಂಡು ಬಾ ಅಂತ ಹೇಳಿದರು. ಒಂದು ಗಂಗಿ ಹಾಕ್ಯಾಳ, ಗೌರಿ ಹಾಕ್ಯಾಳ, ಸಾವಿತ್ರಿ ಹಾಕ್ಯಾಳ, ಸರಸ್ವತಿನೂ ಹಾಕ್ಯಾಳ, ಶ್ರೀಕೃಷ್ಣನ ತಂಗಿ ಸುಭದ್ರಾನೇ ಹಾಕಿಲ್ಲ ಅಂತ ಹೇಳ್ತಾರೆ. ಆಗ ಆಕಿ ತಂದು ಬೇಲಿಗೆ ನರ ತಂದು ಬಿಗಿರಿ ಅಂತ ಹೇಳ್ತಾರೆ. ಆಗ ಶ್ರೀಕೃಷ್ಣ ಏನು ಮಾಡ್ತಾನಪ್ಪ ಅಂತಂದ್ರೆ ಉದಯ ಕಾಲದೊಳಗೆ ಎದ್ದು ತನ್ನ ತಂಗಿ ಮನೆ ಕಡೆ ಹೋಗಿ, ಯಾಕೆ ತಂಗಿ ಚಾತುರ್ಮಾಸ್ಯದ ನಿಯಮವನ್ನು ನೀನು ಮಾಡಿದಿ ಅಂತ ಕೇಳ್ತಾನೆ. ಆಕಿ ಇಂದ್ರನಂಥ ಗಂಡನ ಬಲ್ಲೆ, ಚಂದ್ರನಂಥ ತಮ್ಮನ ಬಲ್ಲೆ, ಅರ್ಜುನನಂಥ ಗಂಡನ ಬಲ್ಲೆ, ವಾಸುದೇವಕಿ ಅಂತ ತಂದೆ ತಾಯಿನ ಬಲ್ಲೆ, ಶ್ರೀಕೃಷ್ಣ ಪರಮಾತ್ಮನ ಬಲ್ಲೆ ಅಂತ ಹೇಳ್ತಾಳೆ. ಹಂಗಂದ್ರೆ ಹೆಂಗೆ ನೀನು ರಂಗೋಲಿ ಹಾಕ ಅಂತಂದು ಶ್ರೀಕೃಷ್ಣ ಹೇಳ್ತಾನೆ, ನಿಯಮವನ್ನು ಮಾಡ ಅಂತ ಹೇಳ್ತಾನೆ. ಆಕೆ ಅವಾಗ ಹಾಕ್ತಾಳೆ ನೋಡ್ರಿ. ಅದ ಇದ್ರೊಳಗಿರುವಂಥ ಒಂದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಾನು ಕೆಳಗಡೆ ಕೊಟ್ಟಿರ್ತೀನಿ, ಅದ್ರೊಳಗೆ ಏನೇನು ಹಾಕ್ಬೇಕು ಏನೇನಿಲ್ಲ ಅಂತ ಐತೆ ನೋಡ್ರಿ. ಶ್ರೀಕೃಷ್ಣನ ಗದ್ದುಗೆ, ವಿಷ್ಣುಪಾದ, ಶಂಖಚಕ್ರ, ಗದ, ಪದ್ಮ ಮತ್ತು ಸ್ವಸ್ತಿಕ, ಕೊಳಲು, ತಂತಿ ಮತ್ತು ಬೇಲಿ, ಆಕಳ ಕರು ಮತ್ತು ಆಕಳು ಕರು ಎರಡು ಹಾಕಬೇಕು ಮತ್ತು 33 ಪದ್ಮವನ್ನು ಹಾಕಬೇಕು. ನಾನಿಲ್ಲಿ ಕೆಳಗಡೆ ಇದು ಪದ್ಮ ಹಾಕ್ತಿದ್ದೀನಿ ನೋಡ್ರಿ. ಈ ಪದ್ಮ ಆದ ತಕ್ಷಣ ತುಳಸಿ ಕಟ್ಟೆ ಆದ ತಕ್ಷಣ 33 ಹಾಕಬೇಕು. ಆದ್ರೆ ನಾನು ಹಾಕಲ್ಲ, ಆಮೇಲೆ ಹಾಕ್ತೀನಿ ಜಾಗ ಎಲ್ಲ ನೋಡಿಕೊಂಡು.
ಆಮೇಲೆ ಕೃಷ್ಣ ಹೇಳಿದ ಮೇಲೆ ಸುಭದ್ರ ನೋಡ್ರಿ ಹಾಕ್ತಾಳೆ. ಇದನ್ನು ನೀವು 4 ತಿಂಗಳರ ಹಾಕ್ಬೋದು. ಅಧಿಕ ಮಾಸ ಇದ್ದಾಗ ಏನಂತಂದ್ರೆ 1 ತಿಂಗಳು ಹಾಕ್ತಾರೆ, 4 ತಿಂಗಳು ಬದಲಾಗಿ. ಈಗ ನೋಡ್ರಿ ಗದ ತೆಗಿಯತ್ತೀನಿ, ಇದು ಬಲಗಡೆ ಬರಬೇಕು ಗದ. ಒಂದೊಂದು ಹಿಂಗೆ ತೆಗಿಬೇಕಿದು.
ಮತ್ತು ಇದ್ರೊಳಗೆ ಏನಂತಂದ್ರೆ ದ್ವಾರಪಾಲಕರನ್ನು ಬರ್ತಾರೆ, ಮತ್ತು ಶ್ರೀರಾಮನ ತೊಟ್ಲು, ಸೀತಾ ಸೆರಗು, ಮತ್ತು 3 ತುಳಸಿ ದಳ ಇಷ್ಟನ್ನು ಹಾಕಬೇಕು. ಮತ್ತು 33 ದೇವತೆಗಳನ್ನು ಹಾಕಬೇಕು. ಈ 33ದು ರಂಗೋಲಿ ಒಳಗೆ ನಾನು ಲಾಸ್ಟ್ ಟೈಮು ನಿಮ್ಗೆ ಒಂದು ವಿಡಿಯೋದೊಳಗೆ ಹಾಕಿದ್ದೆ, ಬರೀ 33 ಅಷ್ಟೇ ಹಾಕಿ ತೋರಿಸಿದ್ದೆ ಅದಕ್ಕೆ ಮಾಸದೊಳಗೆ. ಅದೇ ಥರನೇ ಇಲ್ಲಿ ಇದಿಷ್ಟು ಎಲ್ಲ ಸೇರಿಸಿ ಹಾಕಬೇಕು. ಈಗ ಬಲಗಡೆ ಸೂರ್ಯ ಬರ್ತಾನೆ, ಆಮೇಲೆ ಎಡಗಡೆ ಚಂದ್ರ ಬರ್ತಾನೆ. ಸೂರ್ಯ ಚಂದ್ರರು ಸಹ ಬರ್ತಾರೆ, ಆನೆ ಮತ್ತು ದ್ವಾರಪಾಲಕರು ಸಹ ಬರ್ತಾರೆ ನೋಡ್ರಿ. ಆಮೇಲೆ ಆಮೇಲೆ ಫಸ್ಟ್ ಏನು ರೂಲ್ಸ್ ಇದ್ರೊಳಗೆ ನೇಮ್ ಐತಿ ಅದನ್ನು ಫಸ್ಟ್ ತೋರಿಸ್ತೀನಿ ನಾನು. ಆಮೇಲೆ ನೀವೇನು 33 ದೇವತೆಗಳನ್ನ ಏನೈತಿಲ್ಲ ನೀವು ಹೆಂಗೆ ಯಾವ ಕಡೆ ಇದಾಗುತ್ತೆ ಜಾಗ ನೋಡಿಕೊಂಡು ಮಾಡಿರಿ. ನಾನು ಫಸ್ಟ್ ಇದು ಶಂಖಚಕ್ರ ಮತ್ತು ವಿಷ್ಣುನ ಲಕ್ಷ್ಮೀನಾರಾಯಣರು ಶಂಖಚಕ್ರ ಸ್ವಸ್ತಿಕ್ ಶ್ರೀರಾಮ್ ಅಂತಂದು ಮೇಲೆ ಬರ್ದೀನಿ ನೋಡ್ರಿ. ಆಮೇಲೆ ಈ ಕಡೆ ಎಡಗಡೆ ಚಂದ್ರನ ತೆಗಿಬೇಕು ಈ ರಂಗೋಲಿ ಒಳಗೆ. ಆಮೇಲೆ ತಂತಿ ಮತ್ತು ಬೇಲಿ, ಎಡಗಡೆ ತಂತಿ ಬರ್ತದೆ ನೋಡ್ರಿ, ಬಲಗಡೆ ಬೇಲಿ ಬರ್ತದೆ. ಯಾರ ಹಾಕ್ಬೋದು ಈ ರಂಗೋಲಿನ ನಿಮ್ಗೆ ಬೇಕಂತಂದ್ರೆ ಪ್ರಾರಂಭ ಮಾಡಿರಿ, ಇಲ್ಲ 5 ಸಲ ಹಾಕ್ಬೇಕು ಅಟ್ಲೀಸ್ಟ್ ಅಂದ್ರೆ ಚಲೋ. ನಾವು ಎಷ್ಟು ಮಾಡ್ತೀವಿ ನಮಗೆ ಅಷ್ಟು ಫಲ ಸಿಗ್ತದಂತ ಹೇಳ್ಬೋದು. ಇದೆಲ್ಲ ಆಕಿ ಸುಭದ್ರ ಶ್ರೀಕೃಷ್ಣ ಹೇಳ್ದಂಗೆ ರಂಗೋಲಿ ಹಾಕಿದ್ಲು ನೋಡ್ರಿ. ಇಂಥ ಸ್ಥಳ ಅಂತಂದ್ರೆ ಏನು ರೀ, ತುಳಸಿ ಕಟ್ಟಿ ಮುಂದೆ ಹಾಕ್ಬೋದು ಅಥವಾ ದೇವ್ರ ಮನೆಯೊಳಗೆ ಜಾಗ ಇದ್ರೆ ಹಾಕ್ಬೋದು. ಒಟ್ನಲ್ಲಿ ಯಾರೂ ತುಳಿಲಾರ್ದ ಒಂದು ಜಾಗದೊಳಗೆ ಹಾಕ್ಬೇಕು. ತುಳಸಿ ದಳ 3 ಹಾಕೋಬೇಕು. ಆಮೇಲೆ ಗರುಡನ ಹಾಕೋಬೇಕು, ಒಂದು ಗರುಡನ್ನು ನೋಡ್ರಿ. ನನಗೆ ಯಾವ ಥರ ಬರುತ್ತೆ ನಾನು ಆ ಥರ ತೋರ್ಸಾಕತ್ತೀನಿ. ನಿಮಗಿನ್ನ ನೀಟಾಗಿ ಬಂದರೆ ಇನ್ನೂ ಚಂದಾಗ ತೆಗೀರಿ. ರಂಗೋಲಿ ಒಳಗೆಲ್ಲ ಒಂದೊಂದು ಸತಿ ಅಷ್ಟು ಇದು ಆಗಂಗಿಲ್ಲ. ಗರುಡ ಇದು ಆದಷ್ಟು ತೋರ್ಸೀನಿ ನಾನು, ನನಗೆ ಎಷ್ಟು ಸಾಧ್ಯತೆ ಐತಿ ಅಷ್ಟು ತೋರ್ಸೀನಿ. ಇದು ನಿಮ್ಗೆ ಹೆಂಗೆ ಅನ್ಸುತ್ತೆ ಹೇಳ್ರಿ, ಕಮೆಂಟ್ ಮಾಡಿರಿ. ಶಂಖ ಚಕ್ರ ಗದಾ ಹಸ್ತ ಸ್ವಸ್ತಿಕ ವೃಂದಾವನ ಕೊಳಲು ತಂತಿ ಬೇರಿ ಆಕಳು ಕರು 33 ಪದ್ಮ ಶ್ರೀರಾಮನ ತೊಟ್ಲು ಸೀತಾ ಸೆರಗು ತುಳಸಿ ದಳ ಇವಿಷ್ಟು ಹಾಕ್ಬೇಕಂತಂದು ಹೇಳ್ತಾನೆ ಶ್ರೀಕೃಷ್ಣ. ಆನೆ ದ್ವಾರಪಾಲಕರು ಅಂತ ಹೇಳಿ ಸುಭದ್ರ ಏನು ಮಾಡ್ತಾಳೆ ಅಂತಂದ್ರೆ ಬೆಂಚಿ ಕಲ್ಲು ತಂದು ಹವಳ ಮುತ್ತು ಹಾಕಿ ಕೊಟ್ಟು ರಂಗೋಲಿ ಶ್ರೀಕೃಷ್ಣ ಹೇಳ್ದಂತ ಹಾಕ್ತಾಳೆ ನೋಡ್ರಿ. ತುಳಸಿ ಕಟ್ಟಿ ಹಾಕಾಕತ್ತೀನಿ ನೋಡ್ರಿ ನಾನು. ದೇವ್ರ ಮುಂದೆ ತುಳಸಿ ಮುಂದೆ ಇಂಥ ಸ್ಥಳದೊಳಗೆ ಹಾಕಬೇಕು ಅಂತಂದು ಹೇಳ್ತಾನೆ. ಆಮೇಲೆ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಅಕ್ಕಿ ಕಾಳು ಅರ್ಘ್ಯ ಕೊಡ್ತಾಳು ಸುಭದ್ರ. 5 ವರ್ಷ ಹಾಕಿದಳು. ರಂಗೋಲಿ ಹೋಗಿ ಗುಡ್ಡಾಗಿ ನಿಂತು ಅರಿಶಿನ ಕುಂಕುಮ ಬೆಟ್ಟವಾಯ್ತಂತೆ. ಅರ್ಘ್ಯ ಕೊಟ್ಟಿದ್ದು ಹಳ್ಳವಾಗಿ ಹರಿತು. ಅಕ್ಕಿ ಕಾಳು ರಾಶಿಯಾಗಿ ನಿಂತು. ಮೊದಲನೇ ವರ್ಷ ಶಾವಿಗೆ ಪಾಯಸ, ಎರಡನೇ ವರ್ಷ ಎಷ್ಟೋರಿಗೆ 3ನೇ ವರ್ಷ ಮುಚ್ಚೋರಿ, 4ನೇ ವರ್ಷ ಅನಾರಸ, 5ನೇ ವರ್ಷ ಮಂಡಿಗೆಯನ್ನು ಅವರಣ್ಣನಿಗೆ ದಾನವಾಗಿ ಕೊಡ್ತಾಳೆ ಸುಭದ್ರ. ಅಣ್ಣ ಆಗಿ ತಗೊಂಡ, ತಮ್ಮ ಆಗಿನೂ ತಗೊಂಡ, ಶ್ರೀಕೃಷ್ಣ ಪರಮಾತ್ಮನಾಗಿ ಸಹ ತಗೊಂಡ ಸುಭದ್ರ ಹಾಕಿದ ರಂಗೋಲಿ ನೋಡ್ರಿ ಇದು. ಗದಾ ಮತ್ತು ರಾಮನ ತೊಟ್ಲು ಹಾಕಿದ್ ನೋಡ್ರಿ ನಾನು, ರಾಮನ ತೊಟ್ಲು. ಆಮೇಲೆ ಇದು ಸೀತಾ ಸೆರಗು ಹಾಕಾಕತ್ತೀನಿ. ಇದು ಈಗ ನಾ ಏನು ಹೇಳಿದ್ನೆಲ್ಲ ಇದನ್ನ ಹೇಳ್ಕೊತಾನೆ ಇದು ರಂಗೋಲಿ ಹಾಕ್ಬೋದು. ಹಾಕಿದ ಮೇಲಾರ ನೀವು ಇದನ್ನು ಹೇಳ್ಬೋದು. ಇದು ಹಾಡಿದು ರಂಗೋಲಿ ಹಾಡು, ಚಾತುರ್ಮಾಸದ ರಂಗೋಲಿಯನ್ನು ಹಾಕಬೇಕಾದ್ರೆ ಹಾಡುವಂಥ ಹಾಡು. ಇದನ್ನು ಹೇಳಿ ಸುಭದ್ರ ಹಾಕಿದ ರಂಗೋಲಿ ಸಂಪೂರ್ಣ ಅಂತಂದು ಲಾಸ್ಟಿಗೆ ಹೇಳ್ಬೇಕು ನೋಡ್ರಿ. ಅಕ್ಕಿ ಕಾಳು, ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲನೂ ಏರಿಸ್ಬೇಕು. ಈ ಥರ ರಾಮನ ತೊಟ್ಲು, ಅದ್ರೊಳಗೆ ಶ್ರೀರಾಮ ಅಂತಂದು ಹಾಕೀನಿ. ಆಮೇಲೆ ತುಳಸಿ ಕಟ್ಟಿ ಸೀತಾ ಸೆರಗು ಆದ ತಕ್ಷಣ ಏನು ಮಾಡ್ಬೇಕಂತಂದ್ರೆ 33 ಪದ್ಮಗಳನ್ನು ಹಾಕೋಬೇಕು. ಈ 33 ಪದ್ಮಗಳು ಏನಂತಂದ್ರೆ ಇದು ನಾನು ಜಾಗ ಇದು ಇದ್ದಿದ್ದಕ್ಕೆ ಹೇಳಿದ್ನೆಲ್ಲ ನಿಮ್ಗೆ. ನಾನು ಈಗೇನು ಮಾಡ್ತೀನಿ ಅಂದ್ರೆ ಆಕಳ ಕರು ಮತ್ತು ಆಕಳ ಕರುನ ತೆಗಿತೀನಿ. ಆಮೇಲೆ ಆನೆ, ಆಮೇಲೆ ನಾನು 33 ಪದ್ಮಗಳನ್ನು ತೆಗಿತೀನಿ ನೋಡಿರಿ. ಅದು 33 ಪದ್ಮಗಳು ಅದ್ರ ಕೆಳಗನ ಹಿಂಗೆ ಜಾಗ ಐತಂದ್ರೆ ಹಾಕೋರಿ ನೀವು ಫಸ್ಟ್, ಇಲ್ಲ ಆಮೇಲೆ ಆದ್ರೆ ನಡಿತೈತಿ. ಫಸ್ಟ್ ಇವು ಏನೈತೆ ನೋಡಿರಿ, ನಾನು ಮೇಲೆ ತೋರಿಸಿರೋವೆಲ್ಲ ಮೊದಲು ಹಾಕಲೇಬೇಕು. ಆಮೇಲೆ ಉಳ್ಕಿದ್ದು ನೀವು ಯಾವುದು ಹೆಚ್ಚು ಕಮ್ಮಿ ಹಾಕಿದ್ರು ನಡೀತದೆ. ಆಕಳ ನೋಡಿರಿ ನನಗೆ ಯಾವ ಥರ ಬರ್ತದೆ ಆ ಥರ ತೆಗಿತೀನಿ ನಾನು. ನನಗೂ ನಮ್ಮ ಒಬ್ಬರು ಫ್ರೆಂಡು ಹೇಳ್ಯಾರ ಇದನ್ನು, ನೀವು ಸಹ ಮಾಡಿ ನೋಡಿರಿ. ಆಕಳು ಮತ್ತು ನೋಡಿರಿ ಈ ಥರ ತೆಗಿಯಾಕತ್ತೀನಿ ನಾನು. ನಿಮ್ಗೆ ಹೆಂಗೆ ನಿಮಗೆ ಇನ್ನೂ ಚಲೋ ಬಂದ್ರೆ ತೆಗೀರಿ. ಈಗ ನಾವು ಅಚ್ಚು ಗಿಚ್ಚು ಹಾಕೋದಕ್ಕಿಂತ ಹಿಂಗೆ ಕೈಯಲ್ಲೇ ತೆಗೆದ್ರೂ ಶ್ರೇಷ್ಠ. ಹಾಗಾಗಿ ನಾನು ಆಮೇಲೆ ಏನು ಮಾಡ್ತೀನಿ ಅಂದ್ರೆ ಆಕಳ ಹೊಟ್ಟೆ ಒಳಗೂ ಸಹ ಒಂದಿಷ್ಟು ಪದ್ಮಗಳನ್ನು ಬಿಡಿಸ್ತೀನಿ. ಯಾಕಂದ್ರೆ ಹೇಳಿದ್ನೆಲ್ಲ ಸ್ವಲ್ಪ ಜಾಗ ಪ್ರಾಬ್ಲಮ್ ಅಂತಂದು ಅದು ನಡೀತದೆ. ಹಿಂಗಾಗಿ ಅದ್ರೊಳಗೆ ಹಾಕ್ತೀನಿ ನಾನು. ಇದು ಎಲ್ಲನೂ ಸಹ ಆಕಿ ಸುಭದ್ರ ಮಾಡಿದ್ಲ ಹಿಂದೆ. ಇದೆಲ್ಲ ನಮ್ಮ ಎಲ್ಲೈತಂತ ಕೇಳಬೇಡ್ರಿ, ಮತ್ತು ಪುರಾಣದೊಳಗೆ ಐತಿದು. ನಮ್ಮ ಹಿಂದೇನು ಪುರಾಣ ಅದಾವ ನೋಡ್ರಿ, ಋಷಿಮುನಿಗಳು ಬರ್ದಾರ, ಅದ್ರೊಳಗೆ ಐತಿ. ಹಾಗಾಗಿ ನಾನು ಹಿಂಗೆ ಕೆಲವು ಒಬ್ರನ್ನ ಕೇಳಿನ ನೋಡ್ರಿ ಇದನ್ನು ಹಾಕೀನಿ. ನಿಮ್ಗೆ ಹೆಂಗೆ ಬರ್ತದೆ ಹಂಗೆ ಬಿಡಿಸೋದು ಚಲೋ ಅಚ್ಕಿಂತ. ನಿಮ್ಗೆ ಆಮೇಲೆ ಹೆಂಗೆ ಅನಿಸ್ತದೆ ಅಂತ ಹೇಳ್ರಿ. ಇದು ದಿನ ಹಾಕೋದು ಹಾಕ್ಲಿ, ನಾ ಏಕಾದಶಿ ಹಾಕಿ ಏಕಾದಶಿ ಸ್ಟಾರ್ಟ್ ಮಾಡಿ ಅಷ್ಟು ದಿನ ಹಾಕಿ ಆಮೇಲೆ ದ್ವಾದಶಿ ಏನೈತಲ್ಲ ಇದು ಕೊಡ್ಬೇಕಂತ ಐತ್ಲ, ಅದ್ರೊಳಗೆ ಅಣ್ಣ ತಮ್ಮ ಇದ್ದವ್ರಿಗೆ ಮೊದಲನೇ ವರ್ಷ ಶಾವ್ಗೆ ಪಾಯಸ ಕೊಡ್ಬೇಕಂತ ನೋಡಿರಿ ದಾನವಾಗಿ.
ಒಳಗೆ ಮೊದಲೇ ವರ್ಷ ಏನು, ಎರಡನೇ ವರ್ಷ ಏನು ಕೊಡಬೇಕು, ಮೂರನೇ ವರ್ಷ, 5 ವರ್ಷ ಮಾಡ್ತಾರೆ ಇದನ್ನು. ಇಲ್ಲ ಅಂತಂದ್ರೆ ಅದು 5 ವರ್ಷದವರೆಗೂ ಏನೇನು ವರ್ಷ ವರ್ಷ ಏನೇನು ದಾನ ಕೊಡ್ಬೇಕು ಅನ್ನೋದು ಕೊಟ್ಟಾರೆ ನೋಡಿರಿ ಅಣ್ಣ ಅಥವಾ ತಮ್ಮನಿಗೆ. ಸುಭದ್ರ ಕೊಟ್ಟಿರೋದನ್ನು ಶ್ರೀಕೃಷ್ಣನ ದಾನ ಅಣ್ಣನಾಗಿ ಮತ್ತು ಪರಮಾತ್ಮನಾಗಿ ತೊಗೊಂತ ನೋಡಿರಿ. ನಾನು ಇಲ್ಲಿ ಬಿಡಿಸಿನಲ್ಲ ಇವೆಲ್ಲ ಇದು ಪದ್ಮಗಳಿವು. 33 ತೆಗಿಬೇಕು. ನಾನು ಸ್ವಲ್ಪ ಹಂಗೆ ಅಲ್ಲಲ್ಲೇ ಸ್ಪೇಸ್ ನೋಡಿಕೊಂಡು ತೆಗ್ದೀನಿ. ಇಲ್ಲಿ ಜಾಗ ಇದ್ರೆ ಲೈನ್ಗೆ ಉದ್ದಕ್ಕೆ ಒಂದೆರಡು ಲೈನ್ ಒಳಗೆ ಆಗ್ತವೆ. ಇದು ನೋಡ್ರಿ, ಇದು ದ್ವಾರಪಾಲಕರು ಅವ್ರನ್ನೂ ಸಹ ತೆಗ್ದೀನಿ. ಮತ್ತು ನನಗೆ ಹೆಂಗೆ ಬರ್ತದೆ ಹಂಗೆ. ಆಮೇಲೆ ಒಂದು ಕಡೆ ಆನೆ, ಒಂದು ಕಡೆ ಆಕಳು, ಆಕಳ ಕರು, ಆನೆನೂ ಸಹ ತೆಗಿಬೇಕು. ಒಂದೊಂದು ತೋರಿಸಿ ನಾನು, ನನಗೆ ಎಷ್ಟು ಆಗ್ತದಷ್ಟು ನೀವು ಅದೇ ಥರ ತೆಗೀರಿ. ಅದರೊಳಗೆಲ್ಲ ಸೇರಿಸಿ 33 ಪದ್ಮಗಳನ್ನು ಹಾಕಿ ನೋಡಿರಿ. ನಾನು ಇವಕ್ಕೆ ಪ್ರತಿಯೊಂದಕ್ಕೂ ಇಲ್ಲಿ ಜಾಗ ಇಲ್ಲೆಲ್ಲ ತೋರ್ಸಾತೀನಿ ನೋಡಿರಿ, ಇಲ್ಲಿ ಹಾಕಿ ನಾನು. ಪ್ರತಿಯೊಂದಕ್ಕೂ ಅರಶಿನ ಕುಂಕುಮ ಎಲ್ಲ ಏರಿಸ್ಬೇಕು. ಶ್ರೀರಾಮ್ ತೊಟ್ಲು ನೋಡಿರಿ ಚಂದಾಗೈತಿ. ಆಮೇಲೆ ಅಕ್ಕಿ ಕಾಳು ಹಾಕಬೇಕು, ಅರಶಿನ ಕುಂಕುಮ ಅಕ್ಕಿ ಕಾಳು ಹಾಕಬೇಕು, ಹೂವು ಏರಿಸ್ಬೇಕು, 2 ದೀಪ ಹಚ್ಚಿ ಇಡಬೇಕು, ಹಾಲು ಸಕ್ಕರೆ ನೈವೇದ್ಯ ಮಾಡಬೇಕು. ಪ್ರತಿನಿತ್ಯ ಹಾಕ್ರಿ. ಆಮೇಲೆ 4 ತಿಂಗಳಾದಮೇಲೆ ಮುಗಿಸ್ರಿ. ಮಧ್ಯದೊಳಗೆ ಪೀರಿಯಡ್ಸ್ ಆದ್ರೆ 4 ದಿವಸ ಹಾಕಬಾರ್ದು ರಂಗೋಲಿನ. ಆಮೇಲೆ ಆ 4 ದಿವಸ ಬಿಟ್ಟಿರೋದು ಇದು ಎಲ್ಲ ಮುಗಿದ ಮೇಲೆ ಆ ಮಿಕ್ಕಿರೋ ಎಷ್ಟು ದಿವ್ಸ ಬಿಟ್ಟಿರ್ತೀರ ನೋಡಿ, ಅದಾದಮೇಲೆ ಕಂಟಿನ್ಯೂ ಮಾಡಬೇಕು. ಆ ಥರ ಇದು ಹಾಕೋ ಅಂತ ಒಂದು ಪದ್ಧತಿ ಐತಿ ನೋಡಿರಿ. ಹೆಂಗಾಗೈತೆ ಅಂತ ಹೇಳ್ರಿ. ನಮ್ಮ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. Thank you.